ಕ್ಷೇತ್ರದ ಮಹಿಮೆ ಹೇಗೆ ಅಂತ ಹೇಳಿದ್ರೆ, ಮನುಷ್ಯನಲ್ಲಿ ಇರ್ತಕ್ಕಂಥ ದೋಷಗಳನ್ನು ಹೇಗೆ ಡಾಕ್ಟರ್ಗಳು ತೆಗಿತಾರೆ, ಹಾಗೆ ಜನ್ಮಕೃತವಾಗಿ ಬಂದಿರತಕ್ಕಂಥ ಪಾಪದೋಷಗಳನ್ನು ಈ ಒಂದು ಕ್ಷೇತ್ರದಲ್ಲಿ ತೊಳ್ಕೊಬಹುದು ನಾವು. ಆ ತರಹ ಒಂದು ಮಹನೀಯವಾದಂತಹ ಒಂದು ಸುಬ್ರಹ್ಮಣ್ಯ ಕ್ಷೇತ್ರ ಇದು.
ತಾವು ಇದು ಮೊದಲ ಬಾರಿಗೆ ಬರ್ತಾ ಇದ್ದೀವಿ?
ಇದು ಎರಡನೇ ಬಾರಿ. ಅಂದರೆ ಅವಾಗ ಅಯ್ಯಪ್ಪ ಸ್ವಾಮಿ ಬರೆದಾಗ ಬರ್ತಾ ಇದ್ದಿದ್ದು. ಈಗ ನಾಗಾದ್ಮೇಲೆ ಇದೇ ಫಸ್ಟ್ ಟೈಮ್ ಬಂದಿರ್ತಕ್ಕಂಥ.
ಆಯ್ತು, ನಮ್ಮ ಮುಂದಿನ ಪ್ರಯಾಣ?
ಈಗ ಮುಂದೆ ನೆಕ್ಸ್ಟ್ ಮತ್ತೆ ಹಾವೇರಿ ಕಡೆ ಹೋಗ್ತೀವಿ, ಉತ್ತರ ಕರ್ನಾಟಕ ಪ್ರವಾಸ. ಮತ್ತು ಜನವರಿಯಿಂದ ಮಾಘಮೇಳ ಸ್ಟಾರ್ಟ್ ಆಗುತ್ತೆ. ಮಾಘಮೇಳ ಜನವರಿ 3ರಿಂದ ಮತ್ತೆ ಫೆಬ್ರವರಿ 15ನೇ ತಾರೀಕುವರೆಗೂ ಇರುತ್ತೆ. ಸೇಮ್ ಕುಂಭಮೇಳ ಥರನೇ ಇರುತ್ತೆ, ಅಂದರೆ ಚಿಕ್ಕದಾಗಿ ನಡೆಯುತ್ತೆ. ಮತ್ತೆ ಅಲ್ಲಿರ್ತೇವೆ. ಅದು ಮುಗಿಸಿ ಮತ್ತೆ ಕರ್ನಾಟಕ. ನಾವೇನೊಂದು ಮಿಕ್ಸೆಡ್ ಮಾರ್ಷಲ್ ಆರ್ಟ್ಸ್, ಕಲಾರಿಪಲಟ್ಟು, ಮರ್ಮ ಈ ಒಂದು ವಿದ್ಯೆಗಳು ಕಲಿಬೇಕಾದ್ರೆ ಅದರಲ್ಲಿ ಕೋರ್ಸ್ಗಳು ಬರ್ತದೆ. ಹೇಗೆ ಮಾಮೂಲಿ ಕಾಲೇಜಲ್ಲಿ ಒಂದು MA, MSc ಈ ಥರ ಬರುತ್ತೆ, ಆ ರೀತಿ MSc in diploma martial science ಅಂತ ಹೇಳ್ಬಿಟ್ಟು ಆ ಒಂದು ಇದನ್ನು ತಗೊಂಡು ನಾನ್ ಒಲಿಂಪಿಕ್ ಸ್ಪೋರ್ಟ್ಸ್ ಕರಾಟೆ ಫೆಡರೇಷನಲ್ಲಿ ಸಿಗರೇಟ್ ರೆಫ್ರಿಯಾಗಿ ವರ್ಕ್ ಮಾಡ್ತಾ ಇದ್ದವರು.
ಅದೆಲ್ಲ ಬಿಟ್ಟು ಈಗ ನೀವು ಧಾರ್ಮಿಕವಾಗಿ ಸಾಧನೆ ಮಾಡಿ.
ಪರಮಾತ್ಮ ಇಚ್ಛೆ. ಖಂಡಿತ. ಅಲ್ಲಿ ಸಮರ ಕಲೆ ಹೇಳ್ಕೊಡ್ತಾ, ಶಸ್ತ್ರವಿದ್ಯೆ ಹೇಳ್ಕೊಡ್ತಾ ಇದ್ವಿ. ಇಲ್ಲಿ ಶಾಸ್ತ್ರ ಪ್ಲಸ್ ಶಸ್ತ್ರವಿದ್ಯೆ ಎರಡು ಹೇಳ್ಕೊಡ್ತಾ ಇದ್ವಿ.
ಇನ್ನು ಮುಂದಿನ ಯುವ ಜನತೆಗೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಿ?
ಯುವಜನತೆ ಏನಂತಂದರೆ, ಕುಲದೈವಗಳನ್ನು, ಮನೆ ದೈವಗಳನ್ನು ಮತ್ತು ಹಿರಿಯರ ಆಚಾರ ವಿಚಾರಗಳನ್ನು, ತಂದೆ ತಾಯಿಯರನ್ನು ಗೌರವಿಸ್ಕೊಂಡು ಈಗಿನ ಆಡಂಬರೀಕರಣಕ್ಕೆ ಮಾರು ಹೋಗದಂತೆ ನಮ್ಮ ಕುಲಾಚಾರಗಳು, ನಮ್ಮ ದೈವಗಳ ಆಚಾರ, ನಿಯಮ, ನೀತಿಗಳನ್ನು ಪಾಲನೆ ಮಾಡಿಕೊಂಡು ತಂದೆ ತಾಯಿ ಮಾತು ಕೇಳ್ಕೊಂಡು ಹೋಗ್ತಾ ಇದ್ರೆ ಒಳ್ಳೆ ಕೆಲಸ ಸಿಗುತ್ತೆ, ಒಳ್ಳೇದಾಗ್ತಾ ಹೋಗುತ್ತೆ. ಈ ರೀತಿ ಒಂದು ಸಂದೇಶ ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು, ತಮ್ಮ ಅನುಗ್ರಹದಿಂದೆಲ್ಲ ಒಳ್ಳೆಯದಾಗಲಿ ಅಂತೇಳಿ ನಾವು ಬಯಸ್ತೇವೆ.
ಆಗಲಿ, ಲೋಕ ಕಲ್ಯಾಣವಾಗಲಿ, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಒಳ್ಳೆಯದಾಗಲಿ.